ಕರ್ನಾಟಕ ರಾಜ್ಯ ಶ್ರೀ ಮಹಾಶಿವಶರಣ ಸಮಗಾರ ಹರಳಯ್ಯ ತಾಳಿಕೋಟಿ ಸಮಾಜದವರಿಂದ ಪ್ರತಿಭಟನೆ. ಹರಳಯ್ಯ ಸಮಗಾರ ಸಮಾಜದವರ ಮೇಲೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಅರೆಬೆತ್ತಲೆ ಹೋರಾಟ ವಿಜಯಪುರದಲ್ಲಿ ನಡೆಯಿತು. ಹಾನಿಗೊಳಗಾದ ಲೀಡ್ಕರ್ ಅಂಗಡಿಗಳನ್ನು ತಕ್ಷಣ ರಿಪೇರಿಗೆ ಸೂಕ್ತ ಹಣ ಬಿಡುಗಡೆಗೊಳಿಸಬೇಕು ಮತ್ತು ಲೀಡ್ಕರ್ ಅಂಗಡಿಗಳನ್ನು ತೆರವುಗೊಳಿಸಿದ ಸ್ಥಳದಲ್ಲಿಯೇ ಮಳಿಗೆಗಳನ್ನು ನಿರ್ಮಾಣ ಮಾಡಿಕೊಡಬೇಕು. ಹಾನಿಗೊಳಗಾದ ಕುಟುಂಬಗಳಿಗೆ ಪರಿಹಾರ ಕೊಡಬೇಕು. ಪುರಸಭೆ ಮುಖ್ಯಾಧಿಕಾರಿಯನ್ನು ವಜಾಗೊಳಿಸಬೇಕೆಂದು ಸಂಘಟಕರು ಆಗ್ರಹಿಸಿದರು. ವರದಿ ಎಂಆರ್ ಸೌದಾಗರ್, ವಿಜಯಪುರ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಶ್ರೀ ಶಿವಶರಣ ಸಮಗಾರ ಹರಳಯ್ಯ ಸಮಾಜದವರು ಕಳೆದ 24 ದಿನದಿಂದ ನಾವು ಅಹೋರಾತ್ರಿ ಧರಣಿಯನ್ನು ಮಾಡ್ತಿದ್ದೀವಿ. ಯಾವುದೇ ರೀತಿಯ ಅಧಿಕಾರಿಗಳಾಗಲಿ ನಮಗೆ ಸ್ಪಂದನೆ ನೀಡದ ಕಾರಣ ಇವತ್ತು ನಾವು ಅರೆಬೆತ್ತಲೆ ಹೋರಾಟವನ್ನು ವಿಜಯಪುರ ಜಿಲ್ಲೆಯ ವಿಜಯಪುರ ನಗರದ ಅಂಬೇಡ್ಕರ್ ವೃತ್ತದಿಂದ ಇವತ್ತು ನಾವು ಪ್ರಾರಂಭ ಮಾಡಿ ಜಿಲ್ಲಾಧಿಕಾರಿ ಅವರ ಹತ್ರ ಬಂದಿದ್ದೇವೆ. ನಮ್ಮ ಇಡೀ ಮನವಿಯನ್ನು ಅವ್ರ ಹತ್ರ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ನಮ್ಮ ಮೇಲೆ ಆಗಿರುವಂಥ ಕಾನೂನು ನಿಂದನೆಯನ್ನು, ನಮ್ಮ ಮೇಲೆ ಆಗಿರುವಂಥ ದೌರ್ಜನ್ಯವನ್ನು ಅವರ ಹತ್ರ ನಾವೆಲ್ಲನೂ ವಿವರಣೆವಾಗಿ ಹೇಳಿದಾಗ ಜಿಲ್ಲಾಧಿಕಾರಿಯವರು ಪರ್ಯಾಯ ವ್ಯವಸ್ಥೆ ಬಗ್ಗೆ ನಮ್ಮ ಜೊತೆಗೆ ಮಾತನಾಡಿದ್ದಾರೆ. ನಾವು ಅವ್ರಿಗೆ ಅವಕಾಶವನ್ನು ಕೇಳಿದ್ದೇವೆ. ನಮ್ಮ ಸಮಾಜದ ಹಿರಿಯರು ಮತ್ತು ಮಾರ್ಗದರ್ಶಕರು ಅಲ್ಲಿ ಉದ್ಯಮವನ್ನು ಮಾಡಿ ಜೀವನವನ್ನು ಕಟ್ಟಿಕೊಳ್ಳುವಂಥ ಎಲ್ಲ ಅಂಗಡಿಕಾರರ ಜೊತೆ ನಾವು ಚರ್ಚೆ ಮಾಡಿ ನಾವು ತಮಗೆ ತಿಳಿಸ್ತೇವೆ. ದಯವಿಟ್ಟು ನಮ್ಗೆ ಅವಕಾಶ ಕೊಡ್ರಿ, ಶಾಶ್ವತ ಪರಿಹಾರವನ್ನು ಕೊಡ್ರಿ, ಆಗಿರುವಂಥ ನಷ್ಟಕ್ಕೆ ಪರಿಹಾರವನ್ನು ಕೊಡ್ರಿ ಅಂತೇಳಿ ಅವ್ರಿಗೆ ಕೇಳಿದ್ದೇವೆ. ಅವರು ನಮಗೆ ಮೌಖಿಕವಾಗಿ ಮಾಡಿಕೊಡ್ತೀನಿ ಅನ್ನೋ ಒಂದು ಮಾತು ಹೇಳಿದಾರೆ. ಆ ಮಾತಿನ ಮೇಲೆ ನಂಬಿಕೆ ಇಟ್ಟಿದ್ದೇವೆ. ಆದರೆ ನಾವು ಅವ್ರಿಗೆ ಹೇಳಿದ್ದೇವೆ, ರವಿವಾರದೊಳಗೆ ನಮಗೆ ಈ ನ್ಯಾಯವನ್ನು ಲಿಖಿತ ರೂಪದೊಳಗೆ ಸಿಗಬೇಕು. ಇಲ್ಲ ಅಂದರೆ ರವಿವಾರ ಬೆಳಗ್ಗೆ ನಾವು 8 ಗಂಟೆಯಿಂದ ಅಮರನ ಉಪವಾಸಕ್ಕೆ ನಾವು ಕೂಡ್ತೇವೆ ಅಂತ ಹೇಳಿದ್ದೇವೆ. ಅದಕ್ಕೆ ನಮ್ಗೆ ನ್ಯಾಯ ಸಿಗುತ್ತಾ ಅನ್ನೋ ಒಂದು ವಿಶ್ವಾಸ ಐತಿ. ಸಿಗಲಿಲ್ಲ ಅಂದ್ರೆ ಬಾಬಾ ಸಾಹೇಬರು ಬರೆದಿರುವಂಥ ಸಂವಿಧಾನದ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟು ನಾವು ಹೋರಾಟವನ್ನು ಮಾಡ್ತೇವೆ. ನ್ಯಾಯ ಸಿಗುತ್ತಂತ ಹೇಳಿ ಹೋರಾಟವನ್ನು ಮಾಡ್ತೇವೆ.